ಆ ಅನುಗ್ರಹವನ್ನು ದೇವರು ಮಾಡಿದ್ದಾನೆ ಎನ್ನುವುದಕ್ಕೋಸ್ಕರ ಪರೀಕ್ಷಿತ್ ರಾಜರು ಆ ಪರಮಾತ್ಮನನ್ನು ಅಷ್ಟು ಭಕ್ತಿಯಿಂದ ಕಂಡರು. ಪರಿಪರಿಯಾಗಿ ಆ ಪರಮಾತ್ಮನ ಈ ಕ್ಷಣವನ್ನು ಮಾಡಿದರು ಅನ್ನೋದಕ್ಕೆ ಅವರು ಪರೀಕ್ಷಿತ್ ಅನಿಸಿಕೊಂಡರು. ಆ ಒಂದು ಜಿಜ್ಞಾಸೆ ಅವರಲ್ಲಿತ್ತು. ಪರ್ಯೈಕ್ಷತ ಕೈತ್ಯಸೌ, ಯಾರಿವನು ಅಂತನ್ನುವ ಜಿಜ್ಞಾಸೆ. ಗೊತ್ತಿಲ್ಲ ಅಂತಲ್ಲ, ಅವರು ಅಪರೋಕ್ಷ ಜ್ಞಾನಿಗಳು, ಚರಮ ಶರೀರ ಅದು. ಪರ್ಯೈಕ್ಷತ ಕ ಇತ್ಯಸೌ, ಯಾರಿವನು? ಪರ್ಯೈಕ್ಷತ ಕ ಇತ್ಯಸೌ. ಕ ಅಂದರೆ ಆನಂದರೂಪನಾದಂತಹ ಜ್ಞಾನರೂಪನಾದಂತಹ ಬ್ರಹ್ಮ ಇವನು ಅಂತೆ ಕಂಡ ಅವನು. ಪರೀಕ್ಷಿತ್ ಪರ್ಯೈಕ್ಷತ ಕ ಇತ್ಯಸೌ, ಯಾರಿವನು ಅಂತ ಬರೀ ಅಜ್ಞಾನಿಗಳಂತೆ ಪ್ರಶ್ನ ಚಿಹ್ನ ಮಾಡಿ ಮುಗಿಸಲಿಲ್ಲ. ಪರ್ಯೈಕ್ಷತ ಕ ಇತ್ಯಸೌ, ಇವನು ಯಾರು ಅಂದರೆ ಕಹ, ಆನಂದರೂಪನಾದ ಪರಮಾತ್ಮ ಇವನು. ತಾನು ಆನಂದರೂಪ, ನಮಗೆಲ್ಲ ಆನಂದ ಕೊಡುವವ ಅಂತಹ ಸ್ವಾಮಿ ಶ್ರೀಕೃಷ್ಣನೇ ಇವ ಎಂಬುದಾಗಿ ಕಂಡ. ಪರ್ಯೈಕ್ಷತ ಕ ಇತ್ಯಸೌ. ಏನೇನೋ ಹೆಸರುಗಳನ್ನು ಇಟ್ಕೊಂಡಿರ್ತಾರೆ. C K Rao, C Chincholi K Krishna Rao. Initial K ಅಂದರೆ ಕೃಷ್ಣರಾವ್ ಅಂತ ಅರ್ಥ. ಆ ಕೃಷ್ಣರಾವ್ ಅನ್ನೋದರ ಮೊದಲನೇ ಒಂದು ಅಕ್ಷರ ಕೆ. ಹಾಗೆ ಸಂಸ್ಕೃತದಲ್ಲಿ ಕೃಷ್ಣ ಅಂತ ಹೇಳಬೇಕಾಗಿದೆ. ಇನಿಷಿಯಲ್ಲು ಕ, ಪರ್ಯೈಕ್ಷತ ಕ ಇತ್ಯಸೋ, ಇವನು ಕೃಷ್ಣ ಅಂತೆ ಕಂಡ ಅವನು ಪರೀಕ್ಷಿತ. ಇನಿಷಿಯಲ್ ಹೇಳಿದ್ದೆ ಅಷ್ಟೇ ಅಲ್ವಾ? ಯಾಕೆಂದರೆ ತಾನಿನ್ನೂ ಇನಿಷಿಯಲ್ ಸ್ಟೇಜ್ ಒಳಗಿದ್ದಾನೆ ಗರ್ಭದಲ್ಲಿ ಅಂತ ಆ ಕೃಷ್ಣನ ಇನಿಷಿಯಲ್ ಅಕ್ಷರವನ್ನು ಮಾತ್ರ ಹೇಳ್ತಾನೆ. ಪರ್ಯೈಕ್ಷತ ಕ ಇತ್ಯಸೋ, ಇವನು ಕೃಷ್ಣ, ಇವನು ಆನಂದ ರೂಪ. ಇನ್ನೊಂದೇನು ಅಂದರೆ ಕೃಷ್ಣ ಅಂತಂದ್ರೂ ಅರ್ಥ ಬರೋದೇನು ಅಂದರೆ ಆನಂದ ರೂಪ ಅಂತೇನೆ. ಕೃಷಿರ್ಭೂವಾಚಕ ಶಬ್ದ ನಶ್ಚ ನಿರ್ವೃತಿವಾಚಕ. ಣ ಅಂದರೆ ಆನಂದ, ಕೃಷಿ ಅಂದರೆ ಪೂರ್ಣ, ಆನಂದಪೂರ್ಣ, ಪೂರ್ಣಾನಂದ ಅಂತ ಅರ್ಥ. ಕೃಷ್ಣ ಅಂತ ಇಷ್ಟು ದೊಡ್ಡ ಶಬ್ದ ಹೇಳಿದರೂ ಆನಂದಪೂರ್ಣ ಅಂತ ಅರ್ಥ ಬರೋದು. ಕ ಅನ್ನುವ ಶಬ್ದಕ್ಕೂ ಆನಂದಪೂರ್ಣ ಅರ್ಥ ಇದೆ, ಮತ್ತ್ಯಾಕೆ ಕೃಷ್ಣ ಅನ್ನಬೇಕು ಅಂತ. ಪರ್ಯೈಕ್ಷತ ಕ ಇತ್ಯಸವು, ಕೃಷ್ಣ ಎಂಬ ಶಬ್ದದ ಅರ್ಥವೂ ಕ ಎಂಬ ಶಬ್ದದಲ್ಲಿದೆ. ಅದರ ಮೊದಲಕ್ಷರವಾದ ಕ, ಅದಕ್ಕೆ ರು ಜೋಡಿಸಿದೆ, ಅ ಜೋಡಿಸಿದ್ದು.
ಜೋಡಿಸಿದ್ದ ಅಥವಾ ಪ್ರತ್ಯಾಹಾರ ಮಾಡಿದ್ದ. ಕೃಷ್ಣ ಕ ಅ, ಮೊದಲನೇ ಕ, ಕೊನೆ ಅಕ್ಷರ ಅ, ಕ ಅಂದರೆ ಕೃಷ್ಣ ಅನ್ನೋದನ್ನೇ ಕ ಅನ್ನುವುದರಿಂದ ಅವನು ಚಿಂತನೆ ಮಾಡಿದ್ದಾನೆ. ಪ್ರತ್ಯಾಹಾರ ಅಂದರೆ ಇಲ್ಲಿ ಅಂತೇನ ಇತಾಸಹಿತ ಅಲ್ಲ, ಮೊದಲ ಅಕ್ಷರ ಕೊನೆ ಅಕ್ಷರಗಳನ್ನು ಜೋಡಿಸುವುದು ಅಂತನ್ನುವ ಅರ್ಥದಲ್ಲಿ ಮಾತ್ರ ಕ ಅ ಕೃಷ್ಣ, ಕ ರ ಶ ಣ ಅ, ಕ ಅ ಸೇರಿದರೆ ಕ ಅಂದರೆ ಕೃಷ್ಣ. ಪರ್ಯೈಕ್ಷತ ಕ ಇತ್ಯಸೌ, ಇವನು ಕೃಷ್ಣ ಅಂತ ಕಂಡ, ಇವನು ಆನಂದ ರೂಪ ಅಂತ ಕಂಡ. ಇಷ್ಟು ಕಂಡರೂ ಇವನು ಯಾರು ಅಂತಂದ. ಅಲ್ಲ, ಮತ್ತೆ ಯಾ ಕೃಷ್ಣ ಅಂತ ಗೊತ್ತಾದ ಮೇಲೆ ಮತ್ತೆ ಯಾರು ಅಂತ? ಹೌದು, ತಮ್ಮ ಸಂಪ್ರಶ್ನಂ ಭುವನಾಯಂತ್ಯನ್ಯಾಹ ಅಂತ. ಅವನನ್ನ ಎಲ್ಲರೂ ಕೂಡ ಪ್ರಶ್ನ ಹಾಗೇನೆ ಕಾಣ್ತಾರೆ. ಯಾರಿಗೂ ಪರಮಾತ್ಮ ಪೂರ್ಣವಾಗಿ ತಿಳಿದೇ ಇಲ್ಲ, ಎಲ್ಲರಿಗೂ ಪ್ರಶ್ನೆಯಾಗಿದ್ದಾನು. ಪೂರ್ಣವಾಗಿ ಭಗವಂತನನ್ನ ಅರ್ಥ ಮಾಡಿಕೊಳ್ಳುವುದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಎಲ್ಲರಿಗೂ ಅವನು ಕೃಷ್ಣ ಅಂತ ಗೊತ್ತಿದ್ರೂ ಅವನು ಯಾರು, ಅವನ ಮಹಿಮೆ ಏನು, ಇದೊಂದು ಪ್ರಶ್ನೆಯೇ. ಯಾರಿಗೆ? ಎಲ್ಲರಿಗೂ. ದೇವರಿಗೆ ಮಾತ್ರ ದೇವರು ಪೂರ್ಣ ತಿಳಿದದ್ದು, ಇನ್ನುಳಿದವರಿಗೆಲ್ಲ ದೇವರ ಬಗ್ಗೆ ಪೂರ್ಣ ತಿಳಿದಿಲ್ಲ ಅಂದ ಮೇಲೆ ಪರೀಕ್ಷಿತನಿಗೆ ಪೂರ್ಣ ತಿಳಿಯುವುದಕ್ಕೆ ಹೇಗೆ ಸಾಧ್ಯ ಇದೆ? ಅವನು ಕೃಷ್ಣ ಅಂತ ತಿಳಿದರೂ, ಅವನನ್ನು ಆನಂದ ರೂಪ ಅಂತ ತಿಳಿದರೂ, ಇನ್ನೂ ಆ ಭಗವಂತನ ಮಹಿಮೆಯನ್ನು ತಿಳಿಯಲೇಬೇಕಾದದ್ದಿದೆ ಸಾಕಷ್ಟು. ಆ ದೃಷ್ಟಿಯಲ್ಲಿ ಪರ್ಯೈಕ್ಷತ ಕ ಇತ್ಯಸೌ.